ಓಂ ಶ್ರೀ ಸದ್ಗುರು ದೇವನೇ ನಮಃ. ಇಂದು ನಮ್ಮ ಆ, ಗುರುಕುಲದಲ್ಲಿ ನಮ್ಮ ಪ್ರೀತಿಯ ಹಿರಿಯ ಮಗನಾಗಿರುವಂತಹ ಶಿವಸಂಭ್ರಮಗೌಡ ಆಯ್ತಾ. ಅವನ ಹೆಸರೇ ಎರಡು ಹೆಸರು ಕೂಡಿದಾವ, ಒಂದು ನಮ್ಮ ಅಮ್ಮ, ಇನ್ನೊಂದು ನಮ್ಮ ಅಜ್ಜ. ಶಿವಪ್ಪ ನಮ್ಮ ಅಜ್ಜನ ಹೆಸರು, ಅಮ್ರಮ್ಮ ಇವರಪ್ಪನ್ರಿ, ಅಲ್ಲದಾರ ನೋಡ್ರಿ. ಹಾ, ಶಿವಪ್ಪ ಅಂದ್ರ ನಮ್ಮ ಅಪ್ಪನ ತಂದೆ, ಅಂಬ್ರಮ್ಮ ಅಂದ್ರ ನಮ್ಮ ಅಪ್ಪನ ತಾಯಿ. ಇದು ಅವರ ಆಶೀರ್ವಾದದಿಂದ ಅವ್ನು ಹುಟ್ಟ್ಯಾನ. ಅದಕ್ಕೆ ಶಿವಪ್ಪ ಅಂಬ್ರಮ್ಮ ಶಿವಸಂಭ್ರಮ ಗೌಡ ಅಂತೇಳಿ ಅವಂಗ ಹೆಸರಿಟ್ಟೇವಿ. ಅದಕ್ಕೆ ದೇವರ ಆಶೀರ್ವಾದದಿಂದ ಇವತ್ತಿಗೆ ಅವಂದ ಆರನೇ ಹ್ಯಾಪಿ ಬರ್ತ್ಡೇ ಆಯ್ತಾ. ಮತ್ತು ಇನ್ನೊಂದು ಏನಂದ್ರ, ಆ, ಇವತ್ತು ಅವನ ಬರ್ತಡೇ ನಿಮಿತ್ತ ನಾವೆಲ್ಲರಿಗೂ ಪೆನ್ಸಿಲ್ ಕೊಡ್ತೀವಿ. ಯಾಕಂತಂದ್ರ ಒಬ್ಬ ಮನುಷ್ಯನಿಗ ಮೇನ್ ಮೂರ್ತಿ ಆಗ್ಬೇಕಂತಂದ್ರ ಅಕ್ಷರ ಜ್ಞಾನ ಬೇಕು. ಏನ್ ಬೇಕು?
ಅಕ್ಷರ ಧ್ಯಾನ.
ಅದಕ್ಕೆ ಸರ್ವಜ್ಞನವರು ಒಂದು ಮಾತು ಹೇಳ್ಯಾರ, ಏನಪ್ಪಾ ಅಂದ್ರ ವಿದ್ಯೆ ಇಲ್ಲದವನ ಮುಖವು ಏನಪ್ಪಾ ಅಂತಂದ್ರ ಹಂದಿಗಿಂತಲೂ ಕಡೆ ಅಂತ. ವಿದ್ಯೆಯುಳ್ಳವನ ಮುಖವು ಮುದ್ದು ಅಂತ ಮುದ್ದು ಬರುವಂತಿಕ್ಕು ಅಂತ. ಅಂದ್ರ ಅವನ ಮುಖ ನೋಡಿದ್ರ ಮುದ್ದು ಮಾಡ್ಬೇಕನ್ಸತ್ತ, ಹೌದಲ್ಲ? ನೀವು ಮನೆ ನಾಯಿ, ಸಣ್ಣ ನಾಯಿ ಮರಿ ಇತ್ತಂದ್ರ ಅದನ್ನ ಎತ್ಕೋಬೇಕು, ಉಪ್ಪ ಕೊಡ್ಬೇಕು ಅನ್ಸತ್ತಿಲ್ಲ ನಿಮ್ಗೆ?
ಹ್ಞೂ ರೀ.
ಹೌದಲ್ಲ? ಒಂದ್ ಸಣ್ಣ ಪಾಪು ಇತ್ತಂದ್ರ ಅದನ್ನ ಎತ್ಕೋಬೇಕು, ಉಪ್ಪ ಕೊಡ್ಬೇಕು ಅನ್ಸತ್ತಿಲ್ಲ?
ಹ್ಞೂ.
ಆದ್ರ ಅದ ಒಂದ್ ಹಂದಿ ನೋಡಿ ಅಯ್ಯೋ ಎಷ್ಟ್ ಚಂದ ಐತಂತ ಅಪ್ಪಗೊಂದು ಮುದ್ದು ಕೊಡಬೇಕು, ಮನ್ಯಾಗ ಮಲಗಿಸ್ಬೇಕು ಅನ್ಸತ್ತನ? ಇಲ್ಲ, ಹೌದಲ್ಲ? ಹಂಗ ಯಾರಲ್ಲಿ ಜ್ಞಾನ ಇಲ್ಲ ಅವ್ರೇನಪ್ಪ ಅಂದ್ರೆ ಹಂದಿಗಿಂತಲೂ ಕಡೆ ಅಂತ ನಾ ಹೇಳ್ಯಾನ ತಿಳ್ಕೊಬೇಡ್ರಿ. ಸರ್ವಜ್ಞ ಅಂದ್ರೆ ಎಲ್ಲ ಬಲ್ಲವನ ಸರ್ವಜ್ಞ. ಅದಕ್ಕೆ ಇವತ್ತು ನಾವು ಅವನ ಹ್ಯಾಪಿ ಬರ್ತ್ಡೇ ಮಾಡೋಣ. ಅದಕ್ಕೆ ನಮ್ಮ ಮಿಸ್ ಇಬ್ರು ಇಲ್ಲಿ ಬರ್ಬೇಕು, ನಮ್ಮ ಆಟೋ ಚಾಚಾನು ಬರ್ಬೇಕು, ಬರ್ರಿ. ಅದಕ್ಕೆ ಈ ಮೊದಲಿಗೆ ಏನಪ್ಪಾ ಅಂತಂದ್ರೆ, ಆಮ್, ಮೊದಲಿಗೆ ಇದನ್ನ ಯಾರಪ್ಪ ಅಂತಂದ್ರ ನಮ್ಮಪ್ಪ ಹಚ್ತಾನ, ಆ, ಇದನ್ನ ನಾನು ಮೇಡಮರ್ ಹಚ್ತೀವಿ. ಹ್ಞೂ ತೋರ್, ನೀ ಇಬ್ರು ಕೂಡ ಹಚ್ಚಬೇಕು. ಹ್ಞೂ, ವಿಡಿಯೋ ಮಾಡು.
ಹ್ಞೂ.
ಹಾಂ, ಎಲ್ಲರೂ ಹ್ಯಾಪಿ ಬರ್ತ್ಡೇ ಸಾಂಗ್ ಇದನ್ನ ಹಚ್ಚಾನ ಹಾಡ್ಬೇಕು.